ಇನ್ನು ಬಳ್ಳಾರಿ ಜೈಲಿಗೆ ದರ್ಶನ್ ಮತ್ತೆ ಶಿಫ್ಟ್. ಇವತ್ತೇ ದರ್ಶನ್ ಶಿಫ್ಟ್ಗೆ ಪೊಲೀಸರು ಸಿದ್ಧತೆಯನ್ನ ನಡೆಸಿಕೊಂಡಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿ ಸಾಮಾನ್ಯ ಕೈದಿಯಂತೆ ದರ್ಶನ್ ಇರಬೇಕಾಗತ್ತೆ. ಬಳ್ಳಾರಿ ಜೈಲಿನ ಬಳಿ ಪೊಲೀಸರು ಬಿಗಿ ಭದ್ರತೆಯನ್ನ ಕೈಗೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಯಾಕೆಂದ್ರೆ ದರ್ಶನ್ ಬಹುತೇಕ ಸಮಯವನ್ನ ದರ್ಶನ್ ಬಳ್ಳಾರಿ ಜೈಲಲ್ಲೇ ಕಳೆದಿದ್ದು. ಆತನಿಗೆ ಜಾಮೀನು ಸಿಕ್ಕಾಗ ಕೂಡ ಆತ ರಿಲೀಸ್ ಆಗಿದ್ದು ಬಳ್ಳಾರಿ ಜೈಲಿಂದನೇ. ಈಗಲೂ ಕೂಡ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಮತ್ತೊಮ್ಮೆ ಪರಪ್ಪನ ಅಗ್ರಹಾರಕ್ಕೆ ಹಾಕಿ ರಿಸ್ಕ್ ತಗೊಳ್ಳೋದಕ್ಕೆ ರೆಡಿ ಇಲ್ಲ ಪೊಲೀಸರು. ಹಾಗಾಗಿ ಬಳ್ಳಾರಿ ಜೈಲಿನಲ್ಲಿ ಯಾವ ಕಂಪ್ಲೇಂಟ್ಸು ಬಂದಿರಲಿಲ್ಲ, ಅಲ್ಲಿಗೆ ಶಿಫ್ಟ್ ಆಗ್ತಾರೆ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ಗೆ ಇದೀಗ ಜಾಮೀನನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿರುವಂತದ್ದು. ಅಂದ್ರೆ ದರ್ಶನ್ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿದ್ದಾಗಲೇ ಒಂದಿಷ್ಟು ಅನಾರೋಗ್ಯದ ನೆಪವನ್ನು, ಅಂದ್ರೆ ಬೆನ್ನು ನೋವಿನ ಸಮಸ್ಯೆ ನೆಪವನ್ನು ಇಟ್ಕೊಂಡು ಜಾಮೀನು ಪಡೆದುಕೊಂಡು ಬಳ್ಳಾರಿ ಸೆಂಟ್ರಲ್ ಜೈಲಿನಿಂದಲೇ ಅವರು ಜಾಮೀನನ್ನು ಪಡೆದುಕೊಂಡು ಹೋಗಿದ್ರು. ಇದೀಗ ಸುಪ್ರೀಂ ಕೋರ್ಟ್ ದರ್ಶನ್ ಅವರಿಗಿದ್ದಂತ ಜಾಮೀನನ್ನು ರದ್ದುಪಡಿಸಿ ಆದೇಶ ಹೊರಡಿಸಿರುವಂತದ್ದು. ಹೀಗಾಗಿ ತಕ್ಷಣದಿಂದಲೇ ದರ್ಶನ್ ಸೆಷನ್ ಕೋರ್ಟ್ ಮುಂದೆ ಹೋಗಿ ಶರಣಾಗತಿ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಹೀಗಾಗಿ ದರ್ಶನ್ ಅವ್ರನ್ನ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಯಾಕಂದ್ರೆ ಆರಂಭದಲ್ಲಿ ಅಂದ್ರೆ ಅವರು ಒಟ್ಟು 63 ದಿನಗಳ ಕಾಲ ಬಳ್ಳಾರಿ ಸೆಂಟ್ರಲ್ ಜೈಲ್ನ ಹೈ ಸೆಕ್ಯೂರಿಟಿ ಸೆಲ್ ನಲ್ಲಿ ಇದ್ರು. ಇಲ್ಲಿಂದನೇ ಬೆನ್ನು ನೋವಿನ ಸಮಸ್ಯೆಯನ್ನು ಇಟ್ಕೊಂಡು ಅಂದ್ರೆ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಳ್ಬೇಕು ಅನ್ನುವಂತ ಒಂದಿಷ್ಟು ದಾಖಲೆಗಳನ್ನ ಮುಂದಿಟ್ಕೊಂಡು ಅವರು ಇಲ್ಲಿಂದಲೇ ಜಾಮೀನು ಪಡೆದುಕೊಂಡು ಹೋಗಿದ್ರು. ಇದೀಗ ಮತ್ತೆ ಸುಪ್ರೀಂ ಕೋರ್ಟ್ ಅವರ ಜಾಮೀನನ್ನು ರದ್ದುಪಡಿಸಿರೋದ್ರಿಂದಾಗಿ ಇದೀಗ ಮತ್ತೆ ದರ್ಶನ್ ಅವರನ್ನು ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಶಿಫ್ಟ್ ಅಂದ್ರೆ ಕರೆತರ್ತಕ್ಕಂಥ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ಸುಪ್ರೀಂ ಕೋರ್ಟ್ ಒಂದು ವಿಚಾರವನ್ನು
PavitraGowda ಅವರ ನಿವಾಸದ ಮುಂಭಾಗದ ದೃಶ್ಯವನ್ನ ತಾವೀಗ ಗಮನಿಸ್ತಾ ಇದ್ದೀರಾ. ಪೊಲೀಸರ ಆಗಮನ ಆಗಿದೆ. ಈಗ ಯೂನಿಫಾರ್ಮ್ ವಿತ್ ಯೂನಿಫಾರ್ಮ್ ಮೇಲೆ ಬಂದಿದ್ದಾರೆ. ಬಂದು ಈಗ PavitraGowda ಅರೆಸ್ಟ್ ಆಗುತ್ತೆ, ಕೆಲವೇ ಕ್ಷಣದಲ್ಲಿ ಅರೆಸ್ಟ್ ಆಗುತ್ತೆ. ಮಾಹಿತಿಯನ್ನ ಕೂಡ ಈಗಾಗಲೇ ಕೊಡಲಾಗಿದೆ. PavitraGowda ಅವರಿಗೆ ಇನ್ಫಾರ್ಮ್ ಕೂಡ ಮಾಡಲಾಗಿದೆ, ಪೊಲೀಸರ ಆಗಮನ ಆಗಿದೆ, ನೀವು ಬಂದು ಸರೆಂಡರ್ ಆಗಿ ನಮಗೆ ಅಂತ. ಇಲ್ಲಿಂದಲೇ ನೇರವಾಗಿ ಕರ್ಕೊಂಡು ಹೋಗ್ತಾರೆ ಕೋರ್ಟ್ಗೆ. ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ PavitraGowda ಅವರನ್ನ. ಕೆಲವೇ ಕ್ಷಣ, ನನ್ನ ಪ್ರಕಾರ ಕೆಲವೇ ಕ್ಷಣ PavitraGowda ಅವರು ಬರಬೇಕು. ಅವರಿಗೆ ಈಗಾಗಲೇ ಇಂಟಿಮೇಷನ್ ಹೋಗಿದೆ. ಸುಪ್ರೀಂ ಕೋರ್ಟ್ ನಿಮ್ಮ ಜಾಮೀನನ್ನ ರದ್ದು ಮಾಡಿದೆ, ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದೀವಿ, ನೀವು ಸಹಕರಿಸಿ ಅಂತ ಈಗ. ಹಾಗಾಗಿ PavitraGowda ಅವರ ಅರೆಸ್ಟ್ ಆಗುತ್ತೆ ಇವಾಗ. RR ನಗರದಲ್ಲಿ ಇರ್ತಕ್ಕಂಥ PavitraGowda ನಿವಾಸ, ಆ ಮುಂಭಾಗದ ದೃಶ್ಯವನ್ನ ತಾವೀಗ ಗಮನಿಸ್ತಾ ಇದ್ದೀರಾ. ಕಾಮಾಕ್ಷಿಪಾಳ್ಯ ಪೊಲೀಸರ ಆಗಮನ ಆಗಿದೆ. ಸುಮಾರು ಹೊತ್ತಿಂದನೇ ಕಾಮಾಕ್ಷಿಪಾಳ್ಯ ಪೊಲೀಸರು ಆರಂಭದಲ್ಲಿ ಮಫ್ತಿಯಲ್ಲಿ ಬಂದಿದ್ರು. ಅದಾದ ನಂತರ ಈಗ ವಿತ್ ಯೂನಿಫಾರ್ಮ್ ಆಗಮಿಸಿದ್ದಾರೆ ಪೊಲೀಸರು. ಹೆಚ್ಚುವರಿ ಪೊಲೀಸರನ್ನ ಕರೆಸ್ಕೊಂಡಿದ್ದಾರೆ. ಈಗ PavitraGowda ಅವರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಲಾಗತ್ತೆ. ದೃಶ್ಯದಲ್ಲಿ ತಾವು ನೋಡ್ತಾ ಇದ್ದೀರಾ PavitraGowda ಅವರ RR ನಗರದ ನಿವಾಸ ಮುಂಭಾಗದಿಂದ ನೋಡ್ತಾ ಇದ್ದೀರಾ. ನೇರ ದೃಶ್ಯಾವಳಿಗಳು. ಪೊಲೀಸರು ಬಂದಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶದ ಬೆನ್ನಲ್ಲೇ ಪ್ರಕರಣದ ಮೊದಲ ಆರೋಪಿ PavitraGowda ಅವರ ಅರೆಸ್ಟ್ ಆಗ್ತಾ ಇದೆ. ಜಾಮೀನು ಪಡ್ಕೊಂಡು 6 ತಿಂಗಳಿಂದ 6-8 ತಿಂಗಳಿಂದ ಹೊರಗಡೆ ಇದ್ರು ಇವರೆಲ್ಲರೂ ಕೂಡ.
ಈಗ ಮತ್ತೆ ಜೈಲು ಸೇರಬೇಕಾದ ಅನಿವಾರ್ಯತೆ. ಇವರನ್ನ ಬಹುತೇಕ ಪರಪ್ಪನ ಅಗ್ರಹಾರದಲ್ಲೇ ಇಟ್ಟಿದ್ರು. ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡ್ತಾರೆ ಕೆಲವೇ ಹೊತ್ತಲ್ಲಿ. ಈ ಎಲ್ಲ ಪ್ರೋಸೆಸ್ಗಳು ನಡೆಯುತ್ತೆ. ಕಾನೂನು ಪ್ರಕ್ರಿಯೆಗಳು ಏನೇನಾಗಬೇಕು ಎಲ್ಲವೂ ಕೂಡ ಈಗ ಮುಂದುವರಿಯುತ್ತೆ. ದೃಶ್ಯದಲ್ಲಿ ತಾವೀಗ ಗಮನಿಸ್ತಾ ಇದ್ದೀರಾ, ಪವಿತ್ರ ಗೌಡ ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಪೊಲೀಸರು ಆಗಮಿಸಿದ್ದಾರೆ. ಪವಿತ್ರ ಗೌಡ ಪ್ರಕರಣದ ಮೊದಲ ಆರೋಪಿ, ಅವರನ್ನ ಬಂಧಿಸೋದಕ್ಕೆ ಈಗಾಗಲೇ ಸುಪ್ರೀಂ ಕೋರ್ಟ್ ನಿರ್ದೇಶನವನ್ನು ಕೂಡ ಕೊಟ್ಟಿದೆ, ತೀರ್ಪನ್ನು ಕೂಡ ಕೊಟ್ಟಿದೆ. ಅವರಿಗೆ ಕೋರ್ಟ್ಗೆ ಸರೆಂಡರ್ ಆಗೋದಕ್ಕೆ ಟೈಮ್ ಕೂಡ ಕೊಟ್ಟಿಲ್ಲ. ಯಾಕೆ ಅಂತಂದ್ರೆ ಎಸ್ಕೇಪ್ ಆಗ್ಬಿಡ್ಬೋದು, ಗೊತ್ತಿಲ್ಲ, ಆ ಥರದ್ದು ಆಗಬಹುದು ಅನ್ನೋ ಕಾರಣಕ್ಕೆ ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸರ ತೀರ್ಮಾನ. ಸುಪ್ರೀಂ ಕೋರ್ಟ್ನ ಆದೇಶದಂತೆ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಿ ಜೈಲುಗಟ್ಟಬೇಕು. ಆ ಕೆಲಸವನ್ನ ಜವಾಬ್ದಾರಿಯುತವಾಗಿ ಪೊಲೀಸರು ಮಾಡ್ತಾ ಇದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ 7 ಜನ ಆರೋಪಿಗಳಿಗೆ ಹೈಕೋರ್ಟ್ ಜಾಮೀನು ಕೊಟ್ಟಿತ್ತು. ಆ ಜಾಮೀನನ್ನ ಪ್ರಶ್ನಿಸಿ, ಆದೇಶವನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಹೋಗಲಾಗಿತ್ತು. ಸುಪ್ರೀಂ ಕೋರ್ಟ್ 7 ಜನರ ಜಾಮೀನನ್ನ ರದ್ದು ಮಾಡಿದೆ. 7 ಜನರ ಜಾಮೀನನ್ನ ರದ್ದು ಮಾಡಿದೆ. ಹಾಗಾಗಿ ಈಗ ಪವಿತ್ರ ಗೌಡ ಅವರನ್ನ ಬಂಧಿಸೋದಕ್ಕೆ ಅಂತ ಪೊಲೀಸರು ಬಂದಿದ್ದಾರೆ. ದರ್ಶನ್ ಅವ್ರನ್ನು ಕೂಡ ಇದೇ ರೀತಿ ಬಂಧಿಸಬೇಕು. ಬಟ್ ದರ್ಶನ್ ಎಲ್ಲಿದ್ದಾರೆ ಅಂತ ಈಗ ಟ್ರೇಸ್ ಔಟ್ ಮಾಡ್ತಾ ಇದ್ದಾರೆ ಪೊಲೀಸರು. ಈಗ ಟ್ರೇಸ್ ಔಟ್ ಮಾಡ್ತಾ ಇದ್ದಾರೆ. ಬೆಂಗಳೂರ, ಮೈಸೂರ ಅಥವಾ ಬೇರೆ ರಾಜ್ಯದಲ್ಲಿದ್ದಾರಾ, ಎಲ್ಲಿದ್ದಾರೆ ಅಂತಕ್ಕಂಥದ್ದು. 7 ಜನ ಆರೋಪಿತರು ಇವತ್ತು ಸಾಯಂಕಾಲ ಕೋರ್ಟ್ ಕಲಾಪ ಮುಗಿಯೋದ್ರೊಳಗಡೆ ಕೋರ್ಟ್ ಮುಂದೆ ಅವ್ರನ್ನ ಪ್ರೊಡ್ಯೂಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಪೊಲೀಸರು. ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ, ಯಾರೂ ಚಿಕ್ಕವರಲ್ಲ. ಕೋರ್ಟ್ ಏನ್ ಹೇಳುತ್ತೆ ಅದನ್ನ ಶಿರಸಾವಹಿಸಿ ಪಾಲಿಸಲೇಬೇಕು ಪ್ರತಿಯೊಬ್ಬರು. ಕೋರ್ಟ್ ಜಾಮೀನು ಕೊಟ್ಟರೆ ಬಿಡುಗಡೆ, ಜಾಮೀನು ರದ್ದು ಮಾಡಿದ್ರೆ ಜೈಲು. ಅವರು ದೊಡ್ಡ ವ್ಯಕ್ತಿಗಳಾಗಿರಲಿ, ಸಣ್ಣ ವ್ಯಕ್ತಿಗಳಾಗಿರಲಿ, ಸಾಮಾನ್ಯದವರಾಗಿರಲಿ, ಯಾರೇ ಆದರೂ ಕೂಡ ಕಾನೂನಿನ ಮುಂದೆ ಒಂದೇ ಅಂತಕ್ಕಂಥದ್ದನ್ನ ಕೋರ್ಟ್ ಮತ್ತೊಮ್ಮೆ ಮಗದೊಮ್ಮೆ ಪ್ರೂವ್ ಮಾಡಿದೆ. ಸೆಲೆಬ್ರಿಟಿ ಆಗಿರಲಿ, ರಾಜಕಾರಣಿಗಳಾಗಿರಲಿ, ಯಾರೇ ಆದರೂ ಒಂದೇ. ಇತ್ತೀಚಿನ 2 ತೀರ್ಪುಗಳು ಅದನ್ನ ಉಲ್ಲೇಖಿಸ್ತಾ ಇವೆ. ಒಂದು ದರ್ಶನ್ ಕೇಸು, ಮತ್ತೊಂದು ಪ್ರಜ್ವಲ್ ರೇವಣ್ಣ ಕೇಸ್. ಮುಲಾಜಿಲ್ಲದ ತೀರ್ಮಾನ, ಮುಲಾಜಿಲ್ಲದ ಆದೇಶವನ್ನ ಕೋರ್ಟ್ ಕೊಟ್ಟಿದೆ. ಅತ್ಯಂತ ಕಠಿಣವಾದ ಪದಗಳನ್ನು ಬಳಸಿದೆ ಆರೋಪಿಗಳ ವಿರುದ್ಧ supreme court, even high court ವಿರುದ್ಧ ಕೂಡ. ತತ್ಕ್ಷಣದಿಂದಲೇ ಜಾರಿಗೆ ಬರುವಂತೆ ಅರೆಸ್ಟ್ ಮಾಡಿ, ತತ್ಕ್ಷಣದಿಂದಲೇ ಜಾಮೀನು ರದ್ದಾಗಿದೆ ಅಂತ. ಹಾಗಾಗಿ ಕಾರ್ಯಾಚರಣೆಗೆ ಪೊಲೀಸರು ಇಳಿದಿದ್ದಾರೆ. ಆರೋಪಿ ಎಷ್ಟೇ ದೊಡ್ಡವನಾಗಿದ್ರೂ ಕಾನೂನಿಗಿಂತ ಮಿಗಿಲಲ್ಲ, ಕಾನೂನಿಗಿಂತ ದೊಡ್ಡ ವ್ಯಕ್ತಿಯಲ್ಲ, ಕಾನೂನೇ ಸರ್ವೋಚ್ಚ, ಅದಕ್ಕಿಂತ ಯಾರೂ ಕೂಡ ದೊಡ್ಡವರಲ್ಲ ಅಂತಕ್ಕಂಥದ್ದನ್ನ ಒತ್ತಿ ಹೇಳಿದೆ ಇವತ್ತಿನ ಈ ಆರ್ಡರ್. ಅದಕ್ಕೆ ಸುಪ್ರೀಂ ಕೋರ್ಟ್ ಹೇಳಿದೆ, ಈ ಆರ್ಡರ್ ಕಾಪಿನ ಎಲ್ಲ ರಾಜ್ಯಗಳ ಹೈಕೋರ್ಟ್ಗೂ ಕಳಿಸ್ಕೊಡಿ ಒಂದೊಂದು ಅಂತ. ಆರೋಪಿಗಳಿಗೆ ಜೈಲಿನಲ್ಲಿ ರಾಜಾತಿಥ್ಯವನ್ನ ಯಾವುದೇ ಕಾರಣಕ್ಕೂ ನೀಡುವಂತಿಲ್ಲ. ಒಬ್ಬ ಸಾಮಾನ್ಯ ಕೈದಿಯನ್ನ ನೋಡ್ಕೊಳ್ಳೋ ಹಾಗೆ ನೋಡ್ಕೋಬೇಕಷ್ಟೇ.
ರಾಜಾತಿಥ್ಯ ಕೊಟ್ಟರೆ ಪರಿಣಾಮ ನೆಟ್ಟಗಿರಲ್ಲ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದೆ. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಕೊಟ್ಟಿದ್ದಕ್ಕೆ ಜೈಲಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದೆ. ಈಗ ನೀವು ನೋಡ್ತಾ ಇರ್ತಕ್ಕಂಥ ದೃಶ್ಯ ಪವಿತ್ರ ಗೌಡ ಬಂಧನಕ್ಕೆ ಬಂದಿರತಕ್ಕಂಥ ಪೊಲೀಸರು.